ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ ತುಮಕೂರಿಂದ. ನಾವು ಮನೆಗೆ ಇಂಟೀರಿಯರ್ ಮಾಡಿಸಿದಾಗ ಸಾಮಾನ್ಯ ಎಲ್ಲರೂ ಕೂಡ ಮನೆಗೆ ಒಂದು ಡ್ರೆಸ್ಸಿಂಗ್ ಟೇಬಲ್ ರೂಮ್ಗಳಿಗೆ ಮಾಡಿಸೇ ಮಾಡಿಸ್ತಾರೆ. ನಾನಿವತ್ತು ಅದು ಡ್ರೆಸ್ಸಿಂಗ್ ಟೇಬಲ್ ಯಾವ ಥರ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟು ಪ್ಲೈವುಡ್ ಶೀಟನ್ನು ಬಾಕ್ಸ್ ಬಾಕ್ಸ್ ಥರ, ಅಂದರೆ ಬೇರೆ ವಾರ್ಡ್ರೋಬ್ಗೆಲ್ಲ ಮಾಡಿ ಮಿಕ್ಕಿರೋ ಅಂಥವು ಸಣ್ಣ ಸಣ್ಣ ಶೀಟ್ ಇರ್ತಾವಲ್ವ, ಅದನ್ನೇ ಹಾಕ್ಕೊತಾರೆ. ಇದಕ್ಕೆ ಅಂತ ಸೆಪ್ರೇಟ್ ಏನು ಅವ್ರು ಕಟ್ ಮಾಡ್ಕೊಳೋದಿಲ್ಲ. ಮಿಕ್ಕಿರೋ ಶೀಟ್ಗಳಲ್ಲೇ ಸ್ವಲ್ಪ ಸೈಜು ಆಲ್ಟ್ರೇಷನ್ ಮಾಡಿಕೊಂಡು ಈ ಥರ ಒಂದು ಬಾಕ್ಸ್ ರೆಡಿ ಮಾಡ್ಕೊತಾರೆ. ಹಿಂದಕ್ಕೊಂದು ಶೀಟು ಹಾಕ್ಕೊತಾರೆ. ನಮ್ಮದು ಸೈಡಿಗೂ ಕೂಡ ಕಾರ್ನರ್ ಒಂದು ಸ್ಟ್ಯಾಂಡ್ ಥರ ಮಾಡಿದ್ದಾರೆ. ಅಂದರೆ ಇದು ಡ್ರೆಸ್ಸಿಂಗ್ ಟೇಬಲ್ಗೆ ಅಟ್ಯಾಚ್ ಕಾರ್ನರ್ ಸ್ಟ್ಯಾಂಡ್ ಕೂಡ ಮಾಡಿದ್ದಾರೆ ಅವರು. ಅಲ್ಲೂ ಕೂಡ ಏನಾದರೂ ಶೋ ಸಾಮಾನು ಏನಾದರೂ ಇಟ್ಕೋಬೋದು, ಇಲ್ಲ ಅಂದರೆ ಬೇರೆ ಏನಾದರೂ ಸಾಮಾನು ಕೂಡ ಇಟ್ಕೋಬೋದು. ನಾವು ಕೆಳಗಡೆದಕ್ಕೆ ಒಂದೇ ಒಂದು ಡ್ರಾ ಮಾಡಿಸಿದ್ದೀನಿ ಸಾಕು ಅಂತೇಳಿ. ಕೆಳಗಡೆನೂ ಬೇಕಾದರೆ ಇನ್ನೂ ಒಂದು ಬಾಕ್ಸ್ ಮಾಡಿಸ್ಕೋಬೋದು. ಅಂದರೆ ಅದೂ ಬಾಕ್ಸನ್ನು ಮಾಡಿಸ್ಕೊಂಡ್ರೆ ಕೆಳಗಡೆ ಕಾಲೆಲ್ಲ ಇಟ್ಕೊಳಕ್ಕೆ ಫ್ರೀಯಾಗೆಲ್ಲ ಆಗೋದಿಲ್ಲ, ದೂರ ಕೂತ್ಕೋಬೇಕಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಒಂದೇ ಒಂದು ಡ್ರಾ ಮಾಡಿಸಿದ್ದೀನಿ ಅಷ್ಟೇನೇನೆ.
ಹಾಂ, ಈಗ ಮಾಡು.
ಆ ಬಾಕ್ಸ್ ಮುಚ್ಚೋದಕ್ಕೆ ಮಿರರ್ ಹಾಕೋದಕ್ಕೆ ಈಗ ನೋಡಿ ಅದು ಒಂದು ಪ್ಲೈವುಡ್ ಶೀಟಲ್ಲಿ ಒಂದು ಶೀಟ್ ರೆಡಿ ಮಾಡ್ಕೊಂಡಿದ್ದಾರೆ.
ಈಗ ಇದನ್ನ ತೋರ್ಸು. ಇದನ್ನ ಈಗ ಹೊಡ್ಕೊಂಡಿದೀವಿ ಅಂತ
ಸುತ್ತೂರ ಬಾರ್ಡ್ರು ಶೀಟ್ ಅಂಟಿಸಿದ್ದಾರೆ.
ವಿಡಿಯೋದಲ್ಲಿ ನಾನು.
ಕೆಳಗಡೆ ನೋಡಿ ಡ್ರಾ ಮಾಡ್ಕೊಂಡಿದ್ದಾರೆ. ಅದು ಮಿರರ್ ಹಾಕೋಕ್ಕಿಂತ ಮುಂಚೆನೇ ಒಂದು ನಟ್ಟುಗಳನ್ನು ಫಸ್ಟೇ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಇದು ಡೈಮಂಡ್ ಶೇಪಿಂದು ಬೋಲ್ಟ್ ಥರದ್ದು, ಅಂದರೆ ಡೈಮಂಡ್ ಶೇಪು ಮೇಲ್ಗಡೆ ಇರುತ್ತೆ ಅದು ಹರಳುಗಳು. ಅದನ್ನು ಅದರೊಳಗಡೆ ಹಾಕ್ಬಿಟ್ಟು ನೋಡಿ, ಅದು ಅದರೊಳಗಡೆ ಹಾಕ್ಬಿಟ್ಟು ಮುಚ್ಚಿದ್ರೆ ಅಷ್ಟೇ, ಎಲ್ಲ ಕಡೆನೂ ಗ್ಲಾಸ್ಗಳು ನಾಲ್ಕು ಸೈಡುನು ಅದು ನೋಡಿ ಆ ಥರ ಹಾಕ್ಬಿಟ್ಟು ಟೈಟ್ ಮಾಡೋದಷ್ಟೇ. ಇದೇ ಥರನ ಮಾಡಿದ್ರೆ ಅದು ಕನ್ನಡಿ ಹಂಗೆ ಕುತ್ಕೊಳುತ್ತೆ ಮಿರರು, ಏನೂ ಅಳ್ಳಾಡೋದಿಲ್ಲ ಏನಿಲ್ಲ. ಬೇಡ ಅಂದಾಗ ಅಥವಾ ಏನಾದರೂ ತೊಂದರೆ ಆದಾಗ ಏನು ಮಾಡ್ಬೋದು, ಅದು ನಟ್ಟನ್ನು ಅನ್ಸ್ಕ್ರೂ ಮಾಡಿದ್ರೆ ಸಾಕು, ಅದು ಡೈಮಂಡ್ ಶೇಪಿಂದ ಹರಳನ್ನ ಅದು ಕನ್ನಡಿ ತೆಗೆದು ಬಿಡ್ಬೋದು ಅಷ್ಟೇನೆ. ಸಿಂಪಲ್ ಮೆಥಡು. ಬೇರೆ ಥರ ಅದು ಗಮ್ಮ ಕಂಡ್ಸೋದಾಗಲಿ ಅದೇನು ಮಾಡೋಂಗಿಲ್ಲ ಇದರಲ್ಲಿ. ಕ ಮಿರರ್ನ ಸುಮ್ಮನೆ ಅದ್ರ ಮೇಲೆ ಇಡ್ತಾರೆ ಅಷ್ಟೇ. ಇಟ್ಬಿಟ್ಟು ಡೈಮಂಡ್ ಶೇಪ್ ಹರಳನ್ನ ನಾಲ್ಕು ಕಡೆ ಕ್ಲೋಸ್ ಮಾಡಿದ್ರೆ ಮುಗೀತು ಇದು. ನೋಡಿ, ಮೇಲ್ಗಡೆನೂ ಒಂದು ಮಾಡಿಸಿದ್ದೀವಿ, ಇದೇ ಬೇರೆ ಥರ ಇದೆ. ಇದಕ್ಕೆ ಬಾಕ್ಸ್ ಏನು ಮಾಡಿಸಿಲ್ಲ, ಸಿಂಪಲ್ಲಾಗಿ ಸುಮ್ಮನೆ ಒಂದು ಡ್ರಾ ಮಾಡಿ ಒಂದು ಮಿರರ್ ಇಡ್ಸಿದ್ದೀವಿ ಅಷ್ಟೇ. ಒಂದು ಶೀಟಿಗೆ ಹಿಂದಕ್ಕೆ ಶೀಟ್ ಹಾಕ್ಬಿಟ್ಟು ಅದಕ್ಕೆ ಮಿರರು ಹಾಕಿರೋದು ಅಷ್ಟೇನೇನೆ. ಮಿರರಿನ ಡೋರ್ ಏನಾದರೂ ನೀಟಾಗಿ ಕುತ್ಕೊಂಡಿಲ್ಲ, ಲೂಸ್ ಆಗುತ್ತೆ ಹಂಗೆ ಇರುತ್ತೆ ಅಂತ ಅಂದರೆ ಅದಕ್ಕೆ ಏನು ಮಾಡ್ತಾರೆ, ಮೇಲೊಂದು ಕೆಳಗೊಂದು ಕ್ಯಾಚರ್ ಅಂತ ಹಾಕಿರ್ತಾರೆ.
ಅದು ನೋಡಿ, ಇದು ತೆಗೆದುಬಿಟ್ಟು ಜೋರಾಗಿ ಈ ಥರ ಪ್ರೆಸ್ ಮಾಡಿ ಹಾಕಿದ್ರೆ ಸಾಕು, ಅದು ಹಂಗೆ ಅದಕ್ಕೆ ಸ್ಟಿಕ್ಕಾಗಿ ಹೋಗುತ್ತೆ. ನನ್ನ ವಿಡಿಯೋ ನೋಡ್ತಾ ಇರೋಂಥ ಎಲ್ರಿಗೂ ಕೂಡ ಧನ್ಯವಾದಗಳು. Thank you.